ಬೊಂಡ ನೀರಲ್ಲಿ ಕುಡಿದು ನನಗೆ ಭಾರಿ ಸೀರಿಯಸ್ ಆಗಿದೆ. ಏನು ಮಾಡಲಿಕ್ಕೆ ಆಗೋದಿಲ್ಲ ನಮಗೆ, ಇಲ್ಲ ಪಾಪದವರು ನಾವು. ನಾನು ಆಸೆವೇ ಬಿಟ್ಟಿದ್ದೇನೆ. ಏನು ನಮಗೆ ಬಿಲ್ ಕಟ್ಟಲಿಕ್ಕೆ ಏನಾಗಲ್ಲ, ನಾವು ಕಷ್ಟದಲ್ಲಿರುವವರು. ಬೊಂಡ ನೀರೇ ಕುಡಿದು ನನಗೆ ಜೋರಾಗಿ.
ನಡೆದಂತಹ ಈ ಒಂದು ಘಟನೆ ಇವತ್ತು ನಾವು ವಿನಂತಿ ಮಾಡುವುದೇನೆಂತ ಹೇಳಿದರೆ, DC ನೇತೃತ್ವದಲ್ಲಿ ಇದರ ಕುಲಂಕುಷವಾಗಿ ತನಿಖೆ ಆಗಬೇಕು. ಏನು ಘಟನೆ ಆಗಿದೆ ಇದರ ಬಗ್ಗೆ, ಈ ವಿಚಾರದ ಬಗ್ಗೆ ಕುಲಂಕುಷವಾಗಿ ತನಿಖೆ ನಡೆಸಿ, ಯಾರು ಇದರ ಸತ್ಯಸತ್ಯತೆ ಬಗ್ಗೆ ತನಿಖೆ ಮಾಡಿ, ಲೋಪದೋಷಗಳಿದ್ದಲ್ಲಿ, ಲೋಪದೋಷ ಕಂಡು ಬಂದಲ್ಲಿ ಅವರ ಆ ತಪ್ಪಿತಸ್ಥರ ವಿರುದ್ಧವಾಗಿ ಶಿಸ್ತು ಕ್ರಮ ಕೈಗೊಳ್ಳಬೇಕನ್ನೋಂಥದ್ದು ಈ ಮಾಧ್ಯಮದ ಮೂಲಕ ನಾನು DC ಅವರಿಗೆ ವಿನಂತಿ ಮಾಡ್ತಾ ಇದ್ದೇನೆ.
ಬೊಂಡ ನೀರಲ್ಲಿ ಕುಡಿದು ನನಗೆ ಭಾರಿ ಸೀರಿಯಸ್ ಆಗಿದೆ. ಏನು ಮಾಡಲಿಕ್ಕೆ ಆಗೋದಿಲ್ಲ ನಮಗೆ, ಇಲ್ಲ ಪಾಪದವರು ನಾವು. ಏನು ನಮಗೆ ಬಿಲ್ ಕಟ್ಟಲಿಕ್ಕೆ ಏನಾಗಲ್ಲ, ನಾವು ಕಷ್ಟದಲ್ಲಿರುವವರು. ಇದೇ ಪ್ರಾಬ್ಲಮ್ ಬೊಂಡ ನೀರಲ್ಲಿ. ಮೊನ್ನೆ ಬೊಂಡ ನೀರೇ ಕುಡಿದು ನನಗೆ ಜೋರಾಗಿ, ತುಂಬ ಜೋರಾಗಿತ್ತು. ನಾನು ಆಸೆವೇ ಬಿಟ್ಟಿದ್ದೇನೆ. ನಮ್ಮ ಇದು ಹೊಟ್ಟೆಯ ಒಳಗೆ ಕರುಳೆಲ್ಲ ದೊಡ್ಡದಾಗಿದೆ. ಅದು ಕುಡಿದ ನಂತರ, ಕುಡಿದ ಮೇಲೆ ಜಾಸ್ತಿ ನಮ್ಮ ಹೊಟ್ಟೆಯ ಒಳಗೆ ಏನೆಲ್ಲ ಆಗಿ ನಾನದು ಬಿಟ್ಟು ಬಿಟ್ಟು ಕುಡಿದಿದ್ದೆ, ಉಪವಾಸ ಬಿಟ್ಟು. ತುಂಬ ಜೋರಾಗಿದೆ ನನಗೆ. ಈಗ ಸ್ವಲ್ಪ ಏನು ನಿಲ್ಲಲಿಕ್ಕೆ ಆಗಲಿಲ್ಲ, ವೀಕ್ನೆಸ್ ಆಗ್ತಾನೆ, ನಡೀಲಿಕ್ಕೆ ಆಗಲ್ಲ.
ನನ್ನ ಹೆಸರು ಯಾಸೀನ್ ಅಬ್ದುಲ್ ಜಲೀಲ್, ಅಡ್ಯಾರ್ ಪಂಚಾಯತ್ ಅಧ್ಯಕ್ಷನಾಗಿದ್ದೇನೆ. ಅಡ್ಯಾರ್ ಪಂಚಾಯತ್ ವ್ಯಾಪ್ತಿಯಲ್ಲಿರ್ತಕ್ಕಂಥದ್ದು ನ್ಯಾಚುರಲ್ ಬಾಂಡ್ ಆಫ್ ಫ್ಯಾಕ್ಟ್ರಿ. ಈ ಫ್ಯಾಕ್ಟ್ರಿ ಸುಮಾರು 8 ವರ್ಷಗಳಿಂದ ಕಾರ್ಯಾಚರಿಸ್ತಾ ಇದೆ. 8 ತಾರೀಕು ಏಪ್ರಿಲ್ ಅಂದರೆ ಸೋಮವಾರ ಅನಾಮಿಕವಾಗಿ ಒಂದು ಘಟನೆ ನಡೆದಿದೆ. ಈ ಘಟನೆಯಲ್ಲಿ ಸುಮಾರು 160ಕ್ಕಿಂತ ಮಿಗಿಲಾಗಿ ರೋಗಿಯಾಗಿ ಇವತ್ತು ಬೇರೆ ಬೇರೆ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಪಡೀತಾ ಇದ್ದಾರೆ. ಆದರೆ ಸಮಾಧಾನಕರವಾಗಿ ಏನಂತ ಹೇಳಿದರೆ, ಎಲ್ಲರೂ ಕೂಡ ಒಂದು ಔಟ್ ಆಫ್ ಡೇಂಜರ್ ಅಲ್ಲಿರುವಂಥದ್ದು. ಬಹಳ ಮುಖ್ಯವಾಗಿ ಅವರ ಜೀವನ ಮತ್ತು ಆರೋಗ್ಯ, ಇದು ನಮಗೆ ಬಹಳಷ್ಟು ಇಂಪಾರ್ಟೆನ್ಸ್ ಆಗಿದೆ. ನಡೆದಂತಹ ಈ ಒಂದು ಘಟನೆ ಇವತ್ತು ನಾವು ವಿನಂತಿ ಮಾಡುವುದೇನೆಂತ ಹೇಳಿದರೆ, DC ನೇತೃತ್ವದಲ್ಲಿ ಇದರ ಕುಲಂಕುಷವಾಗಿ ತನಿಖೆ ಆಗಬೇಕು. ಏನು ಘಟನೆ ಆಗಿದೆ ಇದರ ಬಗ್ಗೆ, ಈ ವಿಚಾರದ ಬಗ್ಗೆ ಕುಲಂಕುಷವಾಗಿ ತನಿಖೆ ನಡೆಸಿ, ಯಾರು ಇದರ ಸತ್ಯಸತ್ಯತೆ ಬಗ್ಗೆ ತನಿಖೆ ಮಾಡಿ, ಲೋಪದೋಷಗಳಿದ್ದಲ್ಲಿ, ಲೋಪದೋಷ ಕಂಡು ಬಂದಲ್ಲಿ ಅವರ ಆ ತಪ್ಪಿತಸ್ಥರ ವಿರುದ್ಧವಾಗಿ ಶಿಸ್ತು ಕ್ರಮ ಕೈಗೊಳ್ಳಬೇಕನ್ನೋಂಥದ್ದು ಈ ಮಾಧ್ಯಮದ ಮೂಲಕ ನಾನು DC ಅವರಿಗೆ ವಿನಂತಿ ಮಾಡ್ತಾ ಇದ್ದೇನೆ. ಇಷ್ಟೆಲ್ಲ ಅನಾಹುತ ಆಗಿದೆ, ಹಲವಾರು ಸಂತ್ರಸ್ತರು ಬೇರೆ ಬೇರೆ ಆಸ್ಪತ್ರೆಯಲ್ಲಿದ್ದಾರೆ. ಹೆಚ್ಚಿನ ರೋಗಿಗಳು ಲೋವರ್ ಕ್ಲಾಸ್ ಮತ್ತು ಮಿಡ್ಲ್ ಕ್ಲಾಸ್ ಇರುವಂಥವ್ರು. ನಾನು ನಿರಂತರವಾಗಿ ಸಂತ್ರಸ್ತರ ಜೊತೆ, ಅದೇ ರೀತಿ DHO ಜೊತೆ, ಬೇರೆ ಬೇರೆ ಸಂಬಂಧಪಟ್ಟ ಇಲಾಖೆಯ ಜೊತೆ ನಿರಂತರವಾಗಿ ಟಚ್ಚಲ್ಲಿದ್ದೇನೆ. ಇದರಲ್ಲಿ ಲೋವರ್ ಕ್ಲಾಸ್ ಮತ್ತು ಮಿಡ್ಲ್ ಕ್ಲಾಸ್ ಏನು ಪೇಷಂಟ್ ಇದ್ದಾರೆ, ಅವರಿಗೆ ಈ ಅಧಿಕಾರಿಗಳು ಸರ್ಕಾರಿ ಮಟ್ಟದಲ್ಲಿ ಅವರ ವೆಚ್ಚವನ್ನು ಭರಿಸ್ತಕ್ಕಂಥ ಕೆಲಸವನ್ನು ಮಾಡಿಕೊಡಬೇಕು. ಮತ್ತು ನಾನು ಈ ಮಾಧ್ಯಮದ ಮೂಲಕ DC ಕೂಡ ಮನವಿ ಮಾಡ್ತಾ ಇದ್ದೇನೆ. ಈ ಎಲ್ಲ ಸಂತ್ರಸ್ತರು ಯಾರಿದ್ದಾರೆ ಅವರನ್ನು ನೋಡಿಕೊಂಡು ಅತ್ಯಂತ ಲೋವರ್ ಕ್ಲಾಸ್ ಇರತಕ್ಕಂಥದ್ದು, ಮಿಡ್ಲ್ ಕ್ಲಾಸ್ ಇರ್ತಕ್ಕಂಥ ಸಂತ್ರಸ್ತರಿಗೆ ಏನು ಅವರ ವೆಚ್ಚ ಇದೆ ಆಸ್ಪತ್ರೆದು ಬಿಲ್ಗಳು, ಅದನ್ನು ಭರಿಸುವಂಥ ವ್ಯವಸ್ಥೆ ಮಾಡಬೇಕಂತೂ ನಾನು ಈ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಮ್ಮ ಮಾಧ್ಯಮದ ಮೂಲಕ ವಿನಂತಿ ಮಾಡ್ತಾ ಇದ್ದೇನೆ. ಈ ಒಂದು ವಿಚಾರದಲ್ಲಿ ನಾನು ಎಲ್ಲ ಸಂತ್ರಸ್ತರಿಗೆ ಕೂಡ ಹೇಳ್ತಾ ಇರುವಂಥದ್ದು, ನಿಮಗೆ ಇದಕ್ಕಿಂತ ಏನಾದರೂ ಹೆಚ್ಚಿನ ಅವಶ್ಯಕತೆ ಬೇಕಿದೆ, ಇಶ್ಯೂ ಸಮಯ ಒಂದು ಹೆಲ್ತ್ ಇಶ್ಯೂ ಸಂಬಂಧಪಟ್ಟದ್ದು ಏನಾದರೂ ಅವಶ್ಯಕತೆ ಬೇಕಿದ್ದಲ್ಲಿ ನಾನು ಒಂದು ಈ ಸ್ಥಳೀಯ ಮಟ್ಟದ ಅಧ್ಯಕ್ಷನಾಗಿದ್ದುಕೊಂಡು ನೇರವಾಗಿ ನನ್ನನ್ನು ಸಂಪರ್ಕಿಸಬಹುದು. ನನ್ನ ನಂಬರ್ ಈ ಮಾಧ್ಯಮದ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತೇನೆ, 9886502480. ಅದೇ ರೀತಿ ನಮ್ಮ ಸ್ಥಳೀಯ ಮಟ್ಟದ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯನ್ನು ಕೂಡ ನೀವು ಸಂಪರ್ಕ ಮಾಡ್ಬೋದು. ಅವರ ನಂಬರ್ ಕೂಡ ನಾನು ಈ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ, 9900377282. ಖಂಡಿತವಾಗಿಯೂ ನ್ಯಾಯ ಒದಗಿಸಿಕೊಡುವಲ್ಲಿ ಮತ್ತು ಸರ್ಕಾರ ಮಟ್ಟದಲ್ಲಿ ಏನು ಸಹಕಾರ ಬೇಕು ಇದರ ದೊರಕಿಸಿಕೊಡುವಲ್ಲಿ ನಾವು ಖಂಡಿತವಾಗಿ ತಮ್ಮ ಜೊತೆ ಇರ್ತೇವೆ ಅನ್ನುವಂಥದ್ದು ಈ ಮಾಧ್ಯಮದ ಮೂಲಕ ಹೇಳ್ತಾ, ಯಾವುದೇ ವದಂತಿಗಳಿಗೆ ಕೂಡ ಕಿವಿಗೊಡದೆ ಖಂಡಿತವಾಗಿಯೂ ಆಗಿರುವಂಥ ಘಟನೆ ಅದು ಬಹಳಷ್ಟು ದುಃಖಕರವಾದಂಥದ್ದು ಮತ್ತು ಯಾವುದೇ ವದಂತಿಗೆ ಕಿವಿಗೊಡದೆ ತಾವೆಲ್ಲರೂ ಕೂಡ ಕಾನ್ಫಿಡೆನ್ಸಲ್ಲಿದ್ದು ಇದನ್ನು ನಾವು ಇಲ್ಲಿಗೆ ಅಂದರೆ ಇನ್ನು ಏನು ಆಗಬೇಕನ್ನುವಂಥದ್ದು ಅದಕ್ಕೆ ನಾವು ಮತ್ತು ತಮ್ಮ ಸಂತ್ರಸ್ತರು ಯಾರಿದ್ದಾರೆ ಕೂಡಲೇ ಗುಣಮುಖರಾಗಿ ಅವರು ತಮ್ಮ ಕುಟುಂಬದ ಜೊತೆ ಸೇರಬೇಕನ್ನುವಂಥ ನಮ್ಮ ಪ್ರಾರ್ಥನೆ ನಾವು ಖಂಡಿತವಾಗಿ ಪ್ರಾರ್ಥಿಸ್ತೇವೆ ಅಂತ ಹೇಳಿ ಈ ಮಾಧ್ಯಮಕ್ಕೆ ಹೇಳಲಿಕ್ಕೆ ಬಯಸ್ತೇನೆ.